Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ನಾನು ದೀಪಾವಳಿ ಹಬ್ಬದ ಹಿಂದಿನ ದಿನ ಮನೆಯಲ್ಲಿ ಹಾಗೂ ಶಾಪಲ್ಲಿ ಏನೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತೀವಿ ಆ ಒಂದು ಫುಲ್ ಡೇ ವ್ಲಾಗ್ನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಮಾರ್ನಿಂಗ್ ಎದ್ದು ನನ್ನ ಒಂದು ರೊಟೀನ್ನ ಮುಗಿಸ್ಕೊಂಡು ಫಸ್ಟು ಬಿಸಿನೀರನ್ನು ಕುಡಿತೀನಿ. ಬಿಸಿನೀರಿಗೆ ಒಂದು ಸ್ವಲ್ಪ ಜೇನುತುಪ್ಪ, ನಿಂಬೆಹಣ್ಣನ್ನು ಹಾಕಿ ಕುಡಿಯೋದು. ಮೋಷನ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ತುಂಬಾ ಚೆನ್ನಾಗಿ ಇದು ವರ್ಕ್ ಮಾಡುತ್ತೆ. ಸೊ ಯಾರಿಗೆಲ್ಲ ಈ ಪ್ರಾಬ್ಲಮ್ಸ್ ಇರುತ್ತಲ್ವ, ಮಾರ್ನಿಂಗ್ ಎದ್ದ ತಕ್ಷಣ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಅಂಥವ್ರು ಈ ಒಂದು ರೆಮಿಡಿನ ಕುಡಿಯೋದ್ರಿಂದ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಒಂಥರ ಮೈಂಡ್ ರಿಫ್ರೆಶ್ ಅಂತ ಅನಿಸುತ್ತೆ. ಸೊ ಇವಾಗ ಟೈಮ್ ನೋಡ್ತಾ ಇರ್ಬೋದು, 5 o'clock ಆಗಿದೆ. ಸೊ ಇವಾಗ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬೇಗ ಬೇಗನೆ ಪೂಜೆನ ಮಾಡ್ಕೊಳ್ಳೋದು. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಮನೆಯಲ್ಲಿ ಕೆಲಸ ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು. ಕ್ಲೀನಿಂಗ್ ಹಾಗೆಯೇ ಮನೆ ಎಲ್ಲನೂ ಒರೆಸ್ಕೊಳ್ಳೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸನ ಮುಗಿಸ್ಕೊಳ್ತೀನಿ. ಸೊ ಅಷ್ಟರಲ್ಲಿ ಎಲ್ಲರೂ ಎದ್ದಿರ್ತಾರೆ. ಸೊ ಪ್ರಜ್ವಲ್ ಇವಾಗ ಎದ್ದು ಅವನು ಕೆಲಸನ ಅವ್ನು ಮಾಡ್ಕೊಳ್ತಾ ಇದ್ದಾನೆ. ಅವನ ಕೆಲಸ ಬಂದು ಫಸ್ಟ್ ಹಾಲು ತೊಗೊಂಬರೋದು. ಸೊ ಕೆನೆ ಚೆನ್ನಾಗಿ ಬರಬೇಕಂದ್ರೆ ಏನಾದರೂ ಒಂದು ಟಿಪ್ಸನ್ನು ತಿಳಿಸಿ ಅಂತ ಕೇಳಿದ್ರಿ. ಹಾಲನ್ನು ಕಾಯಿಸುವಾಗ ನಾವು ಒಂದ್ಸರಿ ಕಾಯಿಸಿ ಅದನ್ನು ಹಾಗೇನೆ ಬಿಟ್ಟು ಮತ್ತೆ ನೆಕ್ಸ್ಟ್ ಇನ್ನೊಂದ್ಸರಿ ಕಾಯಿಸ್ಕೊಳ್ಬೇಕು. ಈ ರೀತಿ 2 ಟೈಮ್ ಕಾಯಿಸಿ ನೀವು ಫ್ರಿಜ್ಜಲ್ಲಿಟ್ಟು ಮಧ್ಯಾಹ್ನ ಟೈಮಲ್ಲಿ ನೀವು ಕೆನೆನ ತೆಗೆದುಕೊಳ್ಳೋದ್ರಿಂದ ಸ್ವಲ್ಪ ಜಾಸ್ತಿ ಕೆನೆನೇ ಬರುತ್ತೆ. ಸೊ ಈ ಟಿಪ್ಸ್ನ ಒಂದ್ಸರಿ ಫಾಲೋ ಅಪ್ ಮಾಡಿ ನೋಡಿ. ಸೊ ಇವಾಗ ನೋಡ್ತಾ ಇರ್ಬೋದು, ಎಲ್ರದ್ದು ಸ್ನಾನ ಕೂಡ ಆಯಿತು. ಇವಾಗ ಎಲ್ರಿಗೂ ಟೀ ಕೊಟ್ಟು ನನ್ನ ಒಂದು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ರಜ್ವಲ್ ಸ್ಕೂಲಿಗೆ ಹೋಗೋದ್ರಿಂದ ಅವನಿಗೆ ಮಾರ್ನಿಂಗ್ ಸ್ವಲ್ಪ ಊಟನ ಮಾಡಿಸಿ ಕಳಿಸಿದ್ರೇ ಬೆಸ್ಟು. ಸೊ ಅವನು ಹಾಗೇ ಹೋಗ್ಬಿಟ್ರೆ ನಮಗೆ ಇಲ್ಲಿ ಡೇ ಫುಲ್ ಒಂಥರ ಮೈಂಡ್ ಅಪ್ಸೆಟ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಮಾರ್ನಿಂಗ್ ಮತ್ತು ಅವನಿಗೆ ಸ್ವಲ್ಪ ಬ್ರೇಕ್ಫಾಸ್ಟ್ನ ಮಾಡಿಸಿ ಮತ್ತು ನಂತರ ಲಂಚ್ನ ಪ್ರಿಪೇರ್ ಮಾಡೋದಕ್ಕೆ ತುಂಬಾ ಟೈಮ್ ಹಿಡಿತಾ ಇರುತ್ತೆ. ಸೊ ಹಾಗಾಗಿ ಮಾರ್ನಿಂಗ್ ನನಗೆ ಯಾರು ಮಾತಾಡಿಸಿದ್ರೂ ಸಮಾಧಾನ ಇರೋದಿಲ್ಲ. ಸೊ ಬೇಗ ಬೇಗನೆ ಎಲ್ಲನೂ ಮುಗಿಸಿ ಅವನಿಗೆ ಸ್ವಲ್ಪ ಊಟ ಮಾಡಿಸಿ ಕಳಿಸ್ಬಿಟ್ರೆ ಅವನು ಆರಾಮಾಗಿ ಮತ್ತೆ ಮಧ್ಯಾಹ್ನ ಲಂಚ್ನ ಮಾಡ್ಕೊಳ್ತಾನೆ. ಸೊ ಹಾಗಾಗಿ ಬೇಗ ಬೇಗನೆ ಮಾಡಿಸ್ತಾ ಇದ್ವಿ. ಮಕ್ಕಳು ನಮ್ಮ ಮಾತು ಕೇಳೋದಿಲ್ಲ, ನಾವು ಅವ್ರ ಮಾತು ಕೇಳೋದಿಲ್ಲ. ಸೊ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಇವತ್ತು ದೀಪಾವಳಿ ಹಬ್ಬ ನಾಳೆ ಇರೋದ್ರಿಂದ ಕಿರಾಣಿ ಐಟಮ್ಸ್ ಕೂಡ ತರೋದಿದೆ, ಅದ್ರ ಲಿಸ್ಟ್ ಕೂಡ ಮಾಡಬೇಕು. ಸೊ ಹಾಗಾಗಿ ಬೇಗ ಬೇಗನೆ ನನ್ನ ಕೆಲಸನೂ ಮುಗಿಸ್ಕೊಳ್ಳುವಾಗೇನೆ ಮಧ್ಯಾಹ್ನಕ್ಕೆ ಮತ್ತೆ ಮಾರ್ನಿಂಗ್ ಆಗುವ ಹಾಗೇನೆ ಇವತ್ತು ಎಲ್ಲ ಅಡುಗೆನೂ ಮಾರ್ನಿಂಗೇ ಮಾಡ್ಕೊಂಡು ಮುಗಿಸ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಬೇಗ ಎದ್ದಿರೋದ್ರಿಂದ ಎಲ್ಲ ಕೆಲಸನೂ ಫಿನಿಶ್ ಆಗುತ್ತೆ. ಸೊ ಅವರು ಹಸ್ಬೆಂಡ್ ಮತ್ತು ಕಿರಾಣಿ ತರೋದಕ್ಕೆ ಹೋದರೆ ನಾನು ಶಾಪಲ್ಲಿರಬೇಕಾಗತ್ತೆ. ಸೊ ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ಆವಾಗ ನನಗೆ ಎಲ್ಲನೂ ಟೈಮ್ನ ಬ್ಯಾಲೆನ್ಸ್ ಮಾಡ್ಬೋದು. ಸೊ ಇವಾಗ ನೋಡ್ತಾ ಇರ್ಬೋದು, ಹಾಲನ್ನು ಇನ್ನೊಂದು ಸರಿ ಕಾಯಿಸ್ಬಿಟ್ಟು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಮಧ್ಯಾಹ್ನ ಟೈಮಲ್ಲಿ ಕೆನೆನ ತೆಗೆದುಕೊಳ್ಳೋದು. ಸೊ ಈ ರೀತಿ ಮಾಡೋದ್ರಿಂದ ಕೆನೆ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಇವತ್ತಿನ ಒಂದು ಊಟಕ್ಕೆ ನಾನಿಲ್ಲಿ ಚವಳೆಕಾಯಿ ಪಲ್ಯ ಹಾಗೂ ಬಿಸಿ ರೊಟ್ಟಿನ ಮಾಡ್ಕೊಂಡಿದ್ದೆ. ಇದರ ಒಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಇದು ಮೋಸ್ಟ್ ಫೇವ್ರೇಟ್ ಕಮೆಂಟಲ್ಲಿ ತಿಳಿಸಿ. ಇದರ ಜೊತೆಗೆ ಸ್ವಲ್ಪ ಮೊಸರು ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಇದ್ಬಿಟ್ರಂತೂ ವರ್ಡ್ಲೆಸ್ ಅಂತಲೇ ಹೇಳ್ಬೋದು. ಎಲ್ರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ. ಸೊ ಇದು ವಿಲೇಜ್ ತಾಲಿ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ಊಟಕ್ಕೆ ಬಿಸಿ ರೊಟ್ಟಿ, ಚವಳೆಕಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಸೊ ಶೇಂಗಾ ಪುಡಿ ಇಷ್ಟೆಲ್ಲ ಇತ್ತು. ಸೊ ನೋಡ್ಬೋದು, ಫೈನಲಿ ಲಂಚ್ ಕೂಡ ರೆಡಿಯಾಗಿದೆ. ಸೊ ಇವಾಗ ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಊಟ ಎಲ್ಲನೂ ಮುಗಿಸ್ಕೊಂಡು ನಾನು ನನ್ನ ಯೂಟ್ಯೂಬ್ ವರ್ಕ್ನ ಮಾಡ್ಕೊಳ್ತೀನಿ. ಸೊ ಹಸ್ಬೆಂಡ್ ಇವಾಗ ಬಾಣ ಎಲ್ಲನೂ ತೊಗೊಂಡು ಬರೋದಕ್ಕೆ ಹೋಗಿದ್ದಾರೆ. ಸೊ ದೀಪಾವಳಿ ಹಬ್ಬ ಇರೋದ್ರಿಂದ ಈ ಟೈಮಲ್ಲೇ ನಾವು ಕಿರಾಣಿ ಶಾಪಲ್ಲಿ ಸ್ವಲ್ಪ ಮಾಲನ ಮೇಂಟೈನ್ ಮಾಡಬೇಕು. ನಮಗೆ ಹಬ್ಬಗಳು, ಜಾತ್ರೆಗಳು ಇಂಥ ಟೈಮಲ್ಲಿನೇ ಸ್ವಲ್ಪ ಜಾಸ್ತಿ ಸೇಲ್ ಆಗೋದ್ರಿಂದ ನಮಗೂ ಕೂಡ ವ್ಯಾಪಾರ ಚೆನ್ನಾಗಿ ಆಗುತ್ತೆ. ಹಬ್ಬ ಅನ್ನೋದು ಎಲ್ರಿಗೂ ಒಂದೇ ರೀತಿಯಾಗಿರೋದಿಲ್ಲ. ಕೆಲವೊಬ್ಬರು ಹೊಟ್ಟೆಪಾಡಿಗೋಸ್ಕರ ಕೆಲಸ ಮಾಡಿದರೆ, ಇನ್ನೊಬ್ಬರು ಅದನ್ನು ಸೆಲೆಬ್ರೇಟ್ ಮಾಡೋದಕ್ಕೋಸ್ಕರ ಕೆಲಸಕ್ಕೆ ರಜೆ ಹಾಕಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. <laughs> ಸೊ ಈ ರೀತಿ ಇರುತ್ತೆ. ಎಲ್ಲರ ಲೈಫನ್ನು ಒಂದೇ ಥರ ಇರೋದಿಲ್ಲ. ಸೊ ಕೆಲವರಿಗೆ ಹಬ್ಬ ಅಂದರೆ ಸಂಭ್ರಮ, ಕೆಲವರಿಗೆ ಹಬ್ಬ ಅಂದ್ರೇ ಒಂದು ಏನೋ ಅವರ ಒಂದು ಜೀವನಕ್ಕೆ ಒಂದು ಆಧಾರ ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡ್ತಾ ಇರ್ಬೋದು, ಈವ್ನಿಂಗ್ ಟೈಮ್ ಪ್ರಜ್ವಲ್ ಕೂಡ ಬಂದ, ಮತ್ತು ಹಸ್ಬೆಂಡ್ ಕೂಡ ಎಲ್ಲ ಮಾಲನ್ನ ತೊಗೊಂಡು ಬಂದರು. ಸೊ ಈ ರೀತಿ ತಂದ ತಕ್ಷಣವೇ ನಾವು ಎಲ್ಲನೂ ಟೋಟಲ್ ಮಾಡಿ ತೊಗೊಳ್ಬೇಕು. ಯಾವ್ದು ಎಷ್ಟು ಬಿದ್ದಿದೆ ಮತ್ತು ನಾವು ಎಷ್ಟು ಕೊಡಬೇಕು ಎಲ್ಲನೂ ನಾನು ಒಂದ್ಸರಿ ಎಲ್ಲನೂ ಲೆಕ್ಕ ಮಾಡಿಕೊಂಡು ಅದನ್ನು ನಾವು ಅದ್ರ ಬಾಕ್ಸ್ ಮೇಲ್ಗಡೆ ಬರ್ಕೊಂಡ್ಬಿಟ್ಟಿರ್ತೀವಿ. ಯಾಕಂದರೆ ಒಂದು ಮಾಲ್ ಈ ಕಡೆ ಹೋಗಿ ಆ ಕಡೆ ಆದರೆ ಅದು ಬಾಕ್ಸ್ ಮೇಲೇ ರೇಟ್ ಇದ್ಬಿಟ್ರೆ ನಮಗೆ ಆರಾಮಾಗಿ ಗೊತ್ತಾಗುತ್ತೆ, ಇದು ಸೇಲ್ ಆಗೋವರೆಗೂ ನಮ್ಗೆ ಅದ್ರ ರೇಟು ಕನ್ಫರ್ಮ್ ಇರುತ್ತೆ ಅಂತೇಳಿ. ಸೊ ತಂದ ತಕ್ಷಣವೇ ಫಸ್ಟ್ ಈ ರೀತಿ ಮಾಡಿ ಇಟ್ಕೊಳ್ಳೋದು ಬೆಸ್ಟು. ಸೊ ಇವಾಗ ಏನಾಗಿದೆ ಅಂದರೆ ಅಲ್ಲೆಲ್ಲ ಪಟಾಕಿ ಕಡೆ ಜಾಸ್ತಿ ಜನ ಇರೋದ್ರಿಂದ ಏನು ಮಾಡ್ತಾರೆ ಅಂದರೆ 1 ನಂಬರ್ ಅಂತೇಳಿ ಆ ಬಾಕ್ಸಿಗೆ ಹಾಕಿ 1 ನಂಬರ್ ಮುಂದ್ಗಡೆನೆ ರೇಟ್ ಹಾಕ್ಬಿಡ್ತಾರೆ ಅಷ್ಟೇ. ಆ ವಸ್ತುಗಳ ಹೆಸರನ್ನು ಬರೆಯೋದಕ್ಕೆ ಹೋಗಲ್ಲ. ಆದರೆ ಬಾಣಗಳಿಗೆ ಯಾವುದಾದ್ರೂ ಒಂದು ಹೆಸರನ್ನು ಇಟ್ಟಿರ್ತಾರೆ ಅಷ್ಟೇ. ಫಿಲ್ಮ್ ನೇಮ್ ಆಗಿರ್ಬೋದು, ಹೀರೋಸ್ ನೇಮ್ ಆಗಿರ್ಬೋದು. ಸೊ ಹಾಗಾಗಿ ಬಾಕ್ಸಿಗೆ ನಂಬರ್ಸ್ನ ಹಾಕಿ ಅದ್ರ ಮುಂದೆನೇ ಲೀಸ್ಟಲ್ಲಿ 1 ನಂಬರ್ಗೆ ಇಷ್ಟು ಅಂತೇಳಿ ರೇಟನ್ನು ಹಾಕಿ ಕೊಟ್ಟಿರ್ತಾರೆ. ನಾವು ಅದನ್ನೇ ಡಿವೈಡೆಡ್ ಮಾಡಿಕೊಂಡು ನಾವು ಅದನ್ನು ರೇಟ್ ಹಾಕ್ಕೊಂಡು ಇಟ್ಕೊಳ್ಳೋದಷ್ಟೇ. ಸೊ ಫೈನಲಿ ನೋಡ್ತಾ ಇರ್ಬೋದು, ಪ್ರಜ್ವಲ್ ಫ್ರೆಂಡ್ಸ್ ಕೂಡ ಬಂದಿದ್ದರು. ಸೊ ಎಲ್ಲರೂ ಹೆಲ್ಪ್ ಮಾಡಿರೋದ್ರಿಂದ ಬೇಗ ಬೇಗನೆ ಆಯಿತು ಎಲ್ಲನೂ. ಸೊ ಇವಾಗ ಈ ರೀತಿ ನೀಟಾಗಿ ಎಲ್ಲನೂ ಜೋಡಿಸಿದ್ದೀವಿ. ಸ್ವಲ್ಪ ಶಾಪಲ್ಲಿ ಶೈನಿಂಗ್ ಆಗಿ ಇರಲಿ ಅಂತೇಳಿ ಲೈಟ್ಸ್ ಕೂಡ ಹಾಕಿದ್ವಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಶಾಪು. ನಾಳೆ ದೀಪಾವಳಿ ಇರೋದ್ರಿಂದ ನಾವು ಸೆಲೆಬ್ರೇಟ್ ಮಾಡೋದಿಲ್ಲ. ಸೊ ಅದನ್ನೇ ನಮಗೆ ಒಂದು ಹೇಳಿದ್ನಲ್ವ ಮೊದಲಿಗೆ, ಅದೇ ಜೀವನಕ್ಕೆ ಆಧಾರ ಆಗಿರುತ್ತೆ. ಸೊ ಇವತ್ತಿನ ದಿನಕ್ಕೋಸ್ಕರ ನಾವು ಎಲ್ಲನೂ ಸ್ಟ್ರಗಲ್ ಮಾಡಿರ್ತೀವಿ. 1 ವೀಕಿಂದ ನಾವು ಈ ಮಾಲ್ ಸೇಲ್ ಆಗುತ್ತೆ, ಆ ಮಾಲ್ ಸೇಲ್ ಆಗುತ್ತೆ ಅಂತ ಅಂದ್ಕೊಂಡು ಎಲ್ಲ ಮಾಲನ್ನು ಸ್ಟೋರ್ ಮಾಡಿರೋದಾಯಿತು. ಸೊ 1 ಡೇ 2 ಡೇಸಲ್ಲಿ ಇದೆಲ್ಲನೂ ಸೇಲ್ ಆದರೆ ನಮಗೆ ಒಂದು ಸ್ವಲ್ಪ ಲಾಭ ಬರ್ಬೋದು ಅಷ್ಟೇ. ಸೊ ಇವಾಗ ನಾಳೆ ಹಬ್ಬ ಇರೋದ್ರಿಂದ ಸ್ವಲ್ಪ ತುಪ್ಪನ ಕೂಡ ಕಾಯಿಸ್ಕೊಳ್ಳೋಣ ಅಂತೇಳಿ ತೆಗೆದಿಟ್ಕೊಂಡಿರುವಂಥ ಬೆಣ್ಣೆಗೆ ನೈಟೇ 1 ಟೇಬಲ್ ಸ್ಪೂನಷ್ಟು ಮೊಸರನ್ನ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಇದು ನೈಟ್ ಎಲ್ಲನೂ ಚೆನ್ನಾಗಿ ಹೆಪ್ಪಾಗಿ ಮಾರ್ನಿಂಗ್ ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡ್ರೆ ಬೆಣ್ಣೆ ನೀಟಾಗಿ ತೆಗೆದುಕೊಳ್ಬೋದು. ಆವಾಗ ತುಪ್ಪನ ಕಾಯಿಸ್ಕೊಳ್ಬೋದು ಅಂತೇಳಿ. ಸೊ ಫೈನಲಿ ನೋಡ್ತಾ ಇರ್ಬೋದು, ಇವತ್ತು ಟೈಮ್ ಇವಾಗ ಎಷ್ಟಾಗಿದೆ ಗೊತ್ತಾ? 9:30 ಆಗ್ತಾ ಇದೆ. ಇನ್ನೇನು ಶಾಪ್ನ ಕ್ಲೋಸ್ ಮಾಡಿ ಊಟ ಮಾಡಬೇಕಷ್ಟೇ. ಸೊ ಫೈನಲಿ ಈ ಥರ ಇದೆ ನಮ್ಮ ಶಾಪು ಹಬ್ಬಕ್ಕೆ. <laughs> ಹೇಗಿದೆ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಇಷ್ಟೆಲ್ಲ ಮಾಡೋಷ್ಟರಲ್ಲಿ ನಮಗೆ ಟೈಮ್ ಯಾವಾಗ ಹೋಗುತ್ತಂತಲೇ ಗೊತ್ತಾಗೋದಿಲ್ಲ. ಸೊ ಈ ರೀತಿ ಇರುತ್ತೆ ಬಿಸ್ನೆಸ್ ವುಮೆನ್ಸ್ ಹಾಗೆಯೇ ಬಿಸ್ನೆಸ್ ಪೀಪಲ್ಸ್ ಒಂದು dailyrotine ಅಂತಲೇ ಹೇಳ್ಬೋದು. ಸೊ ಹಬ್ಬದ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಅದ್ರ ಬಗ್ಗೆನೇ ಸ್ವಲ್ಪ ಕಾನ್ಸಂಟ್ರೇಟನ್ನು ಮಾಡ್ತೀವಿ. ಸೊ ಫೈನಲಿ ಈ ರೀತಿ ಕಾಣಿಸ್ತಾ ಇದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ದಿನದ ಒಂದು ಫುಲ್ ಡೇ vlog. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.